ಮಧ್ಯಾಹ್ನದ ಶುಭಾಶಯ. ನಾವು B L D Shri B M Patil Institute of Nursing Science ವಿಜಯಪುರದಿಂದ ಬಂದಿದ್ದೇವೆ. ಬಂದಿರೋ ಉದ್ದೇಶ ಏನಂದ್ರ, ನಾವು ನಿಮಗ ಮೊಬೈಲ್ ಹಾಗೂ ಸಾಮಾಜಿಕ ಜಾಲತಾಣಗಳಿಂದ ಯಾವ ರೀತಿ ದುಷ್ಪರಿಣಾಮ ಆಗ್ತಾ ಅಂತ ಹೇಳಿ ಒಂದ್ ನಾಟಕದ ಮೂಲಕ ತೋರಿಸ್ತೀವಿ. ಮೊದಲನೇ ದೃಶ್ಯದೊಳಗ ಹಿಂದಿನ ಹಿಂದಿನ ಕಾಲದೊಳಗ ಯಾವ ರೀತಿ ದಿನಚರಿ ಇತ್ತು ಅಂದ್ರೆ, ಬೆಳಿಗ್ಗೆಯಿಂದ ಯಾವ ರೀತಿ ಅವ್ರು ಸ್ಟಾರ್ಟ್ ಆಗ್ತಿತ್ತು, ಮತ್ತೆ ಈಗಿನ ಕಾಲದಲ್ಲಿ ಯಾವ ರೀತಿ ದಿನಚರಿ ಸ್ಟಾರ್ಟ್ ಆಗ್ತದೆ ನೀವೇ ನೋಡ್ರಿ.
ಕೌಸಲ್ಯಾ ಸುಪ್ರಜಾ ರಾಮ ಪೂರ್ವಾ ಸಂಧ್ಯಾ ಪ್ರವರ್ತತೆ. ಉತ್ತಿಷ್ಠ ನರಸಾರ್ದೂಲ ಕರ್ತವ್ಯಂ ದೈವಮಾಹ್ನಿಕಂ. ಉತ್ತಿಷ್ಠೋತ್ತಿಷ್ಠ ಗೋವಿಂದ ಉತ್ತಿಷ್ಠ ಗರುಡಧ್ವಜ.
ಏ ಗೀತಾ, ಚೈತ್ರ, ಎಲ್ಲಾರು ಹೇಳ್ರಿ, ಸಾಲಿ ಟೈಮ್ ಆಗೈತಿ ಹೇಳ್ರಿ. ಗೀತಾ, ನೀ ಏನ್ ಮಾಡಾಕತ್ತಿ?
ನಾ ವಾಟ್ಸಪ್ ಒಳಗೆ ಸ್ಟೇಟಸ್ ಚೆಕ್ ಮಾಡತ್ತೀನಿ ಮಮ್ಮಿ.
ಏ ಯಾವರೇ ಮೊಬೈಲ್ ಬರೇ ವಾಟ್ಸಪ್ಪ ಗಿಟ್ಸಪ್ಪ. ನೀವೇನ್ ಮಾಡಾಕತ್ತಿ?
ನಾ ನಿನ್ನೆ ಇನ್ಸ್ಟಾಗ್ರಾಮ್ನಾಗ ಪೋಸ್ಟ್ ಮಾಡೀನಿ ಮಮ್ಮಿ, ಲೈಕ್ಸ್ ಎಷ್ಟು ಬಂದ ನೋಡಾತೀನಿ.
ಬರೇ ಲೈಕ್ಸ ವಿಡಿಯೋ ಇದನ್ನೇ ಮಾಡ್ರಿ. ಏ, ಲಕ್ಷ್ಮಿ, ನೀ ಏನ್ ಮಾಡಾಕತ್ತಿ?
ನಾ ಇನ್ಸ್ಟಾಗ್ರಾಮ್ದಾಗ ಸ್ಟೋರಿ ಹಾಕತ್ತೀನಿ ಮಮ್ಮಿ.
ಸ್ಟೋರಿ. ಏ ಏನ್ ಯೋ ಯೋ?
ಯೋ ಯೋ ಮಮ್ಮಿ, ಯೋ ಯೋ.
ಇಲ್ಲಿ ಏನು ಯೋ ಯೋ ಇಲ್ಲ, ಏನು ಇಲ್ಲ. ಹೇಳು, ಎಲ್ಲಾರು ಸಾಲಿಗೆ ರೆಡಿ ಆಗ್ರಿ, ಸಾಲಿಗೆ ಹೋಗ್ರಿ. ನಾವು ಹಿಂದಿನ ಕಾಲದಾಗ ಏನ್ ಮಾಡ್ತಿದ್ವಿ ಗೊತ್ತೇನು? ಮುಂಜಾನೆ ಲಘು ಎದ್ದ ಸ್ನಾನ ಮಾಡಿ ರಂಗೋಲಿ ಹಾಕಿ ದೇವ್ರ ಮುಂದ್ ಪೂಜೆ ಮಾಡಿ ಸಾಲಿಗೆ ಹೋಗಿದ್ವಿ. ಆದ್ರೆ ನೀವು ಮುಂಜಾನೆ ಆದ್ರು ಸಂಜೆ ಆದ್ರು ಬರೇ ಮೊಬೈಲ ಮೊಬೈಲ ಮೊಬೈಲ, ರೀಲ್ಸ್ ನೋಡಿದ ನೋಡಿದ್ದ, ಹಾಡಿದ್ದ ಹಾಡಿದ್ದ, ಡ್ಯಾನ್ಸ್ ಮಾಡಿದ್ದ ಮಾಡಿದ್ದ. ಹಿಂಗ್ ಮಾಡಿದ್ರೆ ಹೆಂಗಾಕೈತಿ ನಿಮ್ ಜೀವನ? ನೋಡಿ, ಈಗೆಲ್ಲ ಹೆಂಗ ಆಕತೈತ್ ಅಂದ್ರ ಮಳಿ ಬಂದೆಲ್ಲ ಪ್ರವಾಹ ಗಿರವಾಹ ಆಕತ್ತಾವ. ಅಲ್ಲಿ ಹೋಗಿ ನಾವು ಏನು ಮಾಡಕ್ಕಾಗಲ್ಲ. ಅದ್ರ ಬಗ್ಗೆ ನಾವೆಲ್ಲ ಅದ್ರ ತಿಳುವಳಿಕೆ ನಾವು ತಗೋಬೇಕು.
ಪ್ರವಾಹ ಆಗತ್ತದ ಮಮ್ಮಿ, ಹೋಗಿ ವಿಡಿಯೋ ಮಾಡ್ಕೊಂಡ್ ಬರ್ತೀನಿ, ಇನ್ಸ್ಟಾಗ್ರಾಮ್ ಪೋಸ್ಟ್ ಮಾಡ್ತೀನಿ.
ಏ ಯಪ್ಪ, ವಿಡಿಯೋ ಮಾಡಕ್ ಹೋದ್ರ ನೀನ ಅಲ್ಲೇ ಜಾರ್ಕೊಂಡ್ ಹೋಕ್ಕಿ. ಏನ್ ಬೇಡ, ನಡ್ರಿ ಸಾಲಿಗೆ ಹೋಗ್ರಿ, ಟೈಮ್ ಆಗದ.
ಹಾ ಮಮ್ಮಿ.
ನೋಡಿದ್ರಲ್ಲ ಸ್ನೇಹಿತರೆ, ಹಿಂದಿನ ಕಾಲದವ್ರು ಏನ್ ಮಾಡ್ತಾರ? ವಾಟ್ಸಪ್ ಸ್ಟೇಟಸ್ ನೋಡ್ದೆ, ಇನ್ಸ್ಟಾಗ್ರಾಮ್ ರೀಲ್ಸ್ ನೋಡ್ದೆ, ಇನ್ಸ್ಟಾಗ್ರಾಮ್ ಸ್ಟೋರಿ ನೋಡ್ದೆ. ಆಗಿನ ಕಾಲಕ್ಕೆ ಈಗಿನ ಕಾಲಕ್ಕೆ ಇರೋ ವ್ಯತ್ಯಾಸ ಇದು. ಇನ್ನ ಮುಂದಿನ ದೃಶ್ಯದಾಗ ಯಾವ ರೀತಿ ಅಂದ್ರೆ, ಫೋನ್ ಒಳಗ್ ಮುಳುಗಿರ್ತಾರಲ್ಲ, ಏನ್ ಸುತ್ತಮುತ್ತ ಆದ್ರೆ ನೋ ಗೊತ್ತೇ ಆಗಂಗಿಲ್ಲ. ನೀವೇ ನೋಡ್ರಿ.
ಹಾಯ್ ಫ್ರೆಂಡ್ಸ್, ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡೋಣ. ಬೆಳಿಗ್ಗೆಯಿಂದ ಸಂಜೆ ತನಕ ಏನೇನಾಗುತ್ತೆ ಅಂತ ನೋಡೋಣ ಬನ್ನಿ. ಪರಿಸರ ಎಷ್ಟು ಚೆನ್ನಾಗಿದೆ ಅಲ್ವಾ? ಅಯ್ಯೋ, ಇಲ್ಲಿ ಯಾರೋ ಆಕ್ಸಿಡೆಂಟ್ ಆಗಿ ಬಿದ್ದಿದ್ದಾರೆ. ಇದು ಬ್ಲಡ್ ಅಥವಾ ಕೆಚಪ್ಪ? ಓ ಇಲ್ಲ ಫ್ರೆಂಡ್ಸ್, ಇದು ಬ್ಲಡ್ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ಎಲ್ಲರೂ ಹೆಲ್ಪ್ ಮಾಡೋಣ ಬನ್ನಿ. ನನಗೆ ಲೇಟ್ ಆಗ್ತಾ ಇದೆ, ಯಾರಾದ್ರೂ ಬಂದು ಹೆಲ್ಪ್ ಮಾಡ್ತಾರೆ, ನಾನು ಇನ್ ಬರ್ತೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಆಕ್ಸಿಡೆಂಟ್ ಹೆಂಗಾಗಿತ್ತು ಅಂತ.
ತಲೆ ಯಾವ ರೀತಿ ಇದು ಇರ್ತೈತ, ಫೋನ್ ಒಳಗೆ ಮುಳುಗಿದ್ರ ಸುತ್ತಮುತ್ತ ಏನ್ ಇರ್ತಂತ ಗೊತ್ತಾಗಂಗಿಲ್ಲ. ಈಗ ಹೆಂಗಾಗ್ಯದಂದ್ರ ಮಾನವೀಯತೆಗಿಂತ ಫೋನೇ ಮುಖ್ಯ ಆಗ್ಯದ. ಆದ್ರ ಹಿಂದಿನ ಕಾಲದಾಗ ಯಾವ ರೀತಿ ಇತ್ತಂದ್ರ ಮೊದ್ಲು ಮಾನವೀಯತೆ, ಸುತ್ತಮುತ್ತ ಯಾರಿಗಾರು ಏನಾದ್ರು ಆದ್ರ ಸ್ಪಂದಿಸ್ತಿತ್ತು. ಬಟ್ ಈಗಿನ ಕಾಲದಾಗ ಯಾರು ಸ್ಪಂದಿಸಲ್ಲ. ಮೊದ್ಲ ಸ್ಪಂದಿಸ್ಬೇಕಂತ ಹೇಳ್ತೀನಿ. ಮುಂದಿನ ದೃಶ್ಯ ನೀವೇ ನೋಡಿ
ಅಮ್ಮ ಅಮ್ಮ ನಾ ಟಿವಿ ನೋಡ್ತೀನಿ.
ವೀಕ್ಷಕರಿಗೆ ವೀಕ್ಷಕರಿಗೆ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಗಲಗಂಟೆ ನ್ಯೂಸ್. ಟಿಕ್ ಟಾಕ್ ವಿಡಿಯೋ ಮಾಡಿ ಫೇಮಸ್ ಆದ ಎಲ್ಲರಿಗೂ ಬ್ರೇಕಿಂಗ್ ನ್ಯೂಸ್. ಅದು ಏನಪ್ಪಾ ಅಂದ್ರೆ ರಾತ್ರೋರಾತ್ರಿ tick talk ban ban ban. ಈ ವಿಷಯ ಕೇಳಿ ಕಡಲೆ ಗಿಡಕ್ಕೆ ಉರುಳು ಹಾಕಿಕೊಂಡ ಕಲ್ಲಪ್ಪ, ತುಂಬಿ ಹರಿ ತುಂಬ ಹರಿಯುತ್ತಿದ್ದ ಮೋರಿಯಲ್ಲಿ ಬಿದ್ದು ಕಲ್ಲಪ್ಪನ ಆತ್ಮಹತ್ಯೆ. ಇದೇ ರೀತಿ ನ್ಯೂಸ್ಗಳಿಗೆ ನ್ಯೂಸ್ಗೆ ನೋಡ್ತಾ ಇರಿ ಗಲಗಂಟೆ ನ್ಯೂಸ್, ನೇರ ದಿಟ್ಟ ನಿರಂತರ.
ಅಮ್ಮ ಅಮ್ಮ ಟಿಕ್ ಟಾಕ್ ಬ್ಯಾನ್ ಅಂತೆ. ಅಮ್ಮ, ಟಿಕ್ ಟಾಕ್ ಬ್ಯಾನ್ ಅಂತಮ್ಮ.
ಏ ಯವ್ವ ಮೂದೇವಿ, ಮೊದ್ಲಲ್ಲ ಎಷ್ಟೊಂದ ಬಾಂಡೆ ಇಟ್ಟಿನ, ಬಾಂಡೆ ತಿಕ್ಕೋಗ ಟಿಕ್ ಟಾಕ್ ಅಂತ ಒಲಿ ಏರ್ರಿ ಹೋಗಿ ಹೇಳು ಸಾಲ ಹೇಳ್ದಿ.
ಯಾವ ರೀತಿ ಅದ ಅಂತ ಹೇಳಿ, ಟಿಕ್ ಟಾಕ್ ಅಂತ ಹೆಂಗ್ ಬ್ಯಾನ್ ಆಗ್ಯದ ಅಂತಂದ್ರೆ ಯಾವ ರೀತಿ ಎದೆ ಹೊಡ್ಕೋತಾರ ಅಂತ ಹೇಳಿ. ಮುಂದಿನ ದೃಶ್ಯದೊಳಗ ಕುಟುಂಬದೊಳಗ ಯಾವ ರೀತಿ ಪರಿಣಾಮ ಬೀರ್ತದಂತೆ ಫೋನಿಂದ ನೀವೇ ನೋಡ್ರಿ.
ವರುಣ ವರುಣ ಹೋಗು, ಸಾಲಿ ಟೈಮ್ ಆಗೈತಿ, ಸಾಲಿಗೆ ಹೋಗು.
ಯಾವ ನೀ ಫೋನ್ ಕೊಡ್ಸೋದು ನಾ ಸ್ಕೂಲಿಗೆ ಹೋಗಲ್ಲ.
ನಿನ್ ವಯಸ್ಸಿನ ಸಂದ ಐತಿ, ನಿನ್ಗ್ಯಾಕ್ ಬೇಕೀಗ ಫೋನ?
ನೀ ಫೋನ್ ಕೊಡ್ಸಾಟೆ ಸ್ಕೂಲಿಗೆ ಹೋಗ್ತಾನೆ, ನಾ ಈಗ ಊಟನ ಮಾಡೋದಿಲ್ಲ.
ಏ ಯವ್ವರೇ, ನನ್ ಕಡೆ ಒಂದ್ ರೂಪಾಯಿ ಇಲ್ಲ, ಈಗ ಹೆಂಗ್ ಕೊಡ್ಸುದಪ್ಪ? ಈಗ ಎಲ್ರ ಸಾಲ ಮಾಡ್ರ ನಿನ್ಗ ಫೋನ್ ಕೊಡಿಸ್ತೀನಿ, ಅವಾಗಾರ ಚೆನ್ನಾಗ್ ಓದ್ತೀಯೇನಿಲ್ಲ?
ನೀ ಮೊದಲು ಕೊಡಿಸುವ.
ಹ್ಞೂ ಅಪ್ಪ, ಈಗ ಸಾಲ ಮಾಡೇ ನಿನ್ಗ ಫೋನ್ ಕೊಡಿಸ್ತೀನಿ ತೋ. ಹಂಗಂದ್ರ ನಾ ಈಗ ಹೋಗಿ ಎಲ್ರ ಸಾಲ ಇಸ್ಕೊಂಡ್ ಬರ್ತೀನಿ. ನಮಸ್ಕಾರ ರೀ ಸರ್. ನಮಸ್ಕಾರ ರೀ ಸರ್. ನಮಗೊಂದ್ ಸ್ವಲ್ಪ ಸಾಲ ಬೇಕಾಗಿತ್ತು ರೀ.
ಎದಕ್ಕೆ ಬೇಕಾಗೈತೆ ರೀ?
ಏನಿಲ್ರಿ ಸರ, ನಮ್ಮ ಹುಡುಗ ಸಾಲಿಗೆ ಹೋಗಂದ್ರ ಸಾಲಿಗೆ ಹೋಗ್ವಲ್ರಿ, ಒಟ್ಟ ಬರೀ ಅವಂಗ ಮೊಬೈಲ್ ಮೊಬೈಲ್ ಅಂತ್ರಿ. ಮೊಬೈಲ್ ಕೊಡ್ಸಿದ್ರ ಅಟ್ಟ ಸಾಲಿಗೆ ಹೋಗ್ಯಾನಂತ್ರಿ. ಅದ್ರ ಸಂಬಂಧ ಒಂದಿಟ್ಟು ಕೊಡ್ರಿ, ನಾನು ನಿಮ್ಗೆ ವಾಪಸ್ ಸಾಲ ಮುಟ್ಟಿಸ್ತೀನಿ ರೀ ಸರ್ ರೀ.
ಆಯ್ತು ರೀ, ಕೊಡ್ತೀನಿ ರೀ. ಬಡ್ಡಿ ಕರೆಕ್ಟ್ ಟೈಮಿಗೆ ಕಟ್ಬೇಕು.
ಹ್ಞೂ ರೀ, ಬಡ್ಡಿ ಕಟ್ತೀವ್ರಿ ಸರ್ ರೀ. Thank you ರೀ ಸರ್ ರೀ.
ವರುಣ, ವರುಣ, ನಡಿ ಸಾಲಿಗೆ ಹೋಗಾಕತ್ತ.
ನೀ ಫೋನ್ ಕೊಡ್ಸಿ ಅಷ್ಟೇ ಹೋಗ್ತೀನಿ ಅವನ.
ಫೋನ್ ಬೇಕ ಬೇಕನ ನಿನಗ?
ನನ್ ಫೋನ್ ಬೇಕೇ.
ಟಂಟಡ, ನೋಡ್, ನಾ ನಿನಗ್ ಫೋನ್ ತಂದೀನಿ.
ಹಾ, ನಾ ಇಲ್ಲಿ ವಿಡಿಯೋ ಮಾಡ್ತೀನಿ, ರೀಲ್ಸ್ ಮಾಡ್ತೀನಿ, ಸರಿಯಾಗಿ ಓದ್ತೀನಿ.
ಅದೇ ಸರಿ ತಂಗ ಓದಿ ಎಲ್ಲ ಎಕ್ಸಾಮ್ ಪಾಸ್ ಆಗ್ಬೇಕಾ? ನಿನ್ ಫೋನ್ ತಂದ್ ಕೊಟ್ಟಿ ನಾ ಸಾಲ ಮಾಡಿ.
ಹಾಂ.
ಅವ್ರ ಮಮ್ಮಿಗೆ ಕಾಟ ಕೊಟ್ಟಾರ ಸರಿ ಇಸ್ಕೊಂಡ. ಇನ್ ಸಾಲಿಗೆ ಹೋಗ್ಬೇಕಾರ ಫೋನ್ ಯೂಸ್ ಮಾಡ್ತಾನೋ ಹೆಂಗ್ ಯೂಸ್ ಮಾಡ್ತಾನ ಅಂತ ನೀವೇ ನೋಡ್ರಿ.
ಆಯ್ತು ನಾವು, ಆಯ್ತು, ನಾವು ಪಾಠ ಸ್ಟಾರ್ಟ್ ಮಾಡೋಣಂತ ಈಗ.
ಶಾಲೆಗೆ ಗೆಟ್ಟಿನ ಮ್ಯಾಮ್.
ಏನಪ್ಪ ಟೈಮ್ ಇವಾಗ ನಿನ್ ಬಂದು ಸಾಲಿದ?
ಪಬ್ಜಿ ಆಡ್ಕೋತ ಕೂತಿದ್ದಾರೆ ಮೇಡಮ್, ಅದಕ್ಕೆ ಲೇಟ್ ಆಯ್ತು.
ಪಬ್ಜಿ ಆಡ್ಕೋತ ಕೂತಿದ್ದಿ, ಇಷ್ಟ ಧೈರ್ಯದಿಂದ ಹೇಳ್ತಿ.
ಹಾಂ ರೀ ಮೇಡಮ್, ಅದು ಬಿಡ್ರಿ ಮೇಡಮ್, ನಿನ್ನೆ ನಿಮ್ಗೆ ಇನ್ಸ್ಟಾಗ್ರಾಮ್ದಾಗ ಫಾಲೋ ಕಳ್ಸಿದ್ನಲ್ರಿ, ಅಕ್ಸೆಪ್ಟ್ ಮಾಡ್ಕೊಂಡಿಲ್ರಿ?
ಫಾಲೋ ಕಳಿಸ್ತಿ ಮಗನೇ, ಚೋಟದಿ ಫಾಲೋ ಕಳಿಸ್ತಾನಂತ. ಬಾ ಒಳಗ್ ಕುಂಡ್ರ ಬಾ, ಚಂದಾಗಿ ಸಾಲಿ ಕಲಿ ಅಂದ್ರೆ ಉಪಾಧ್ಯಕ್ಕೆ ಮಾತು ಹೇಳ್ತಾನ. ಆ, ನಿಮ್ಗೆಲ್ಲ ಗೊತ್ತೈತಿ ಈಗ ಹತ್ತನೇದಿ ಟೈಮ್ ಟೇಬಲ್ ಎಲ್ಲ ಬಿಟ್ರ ಅಂತ ಹೇಳಿ. ಸಿಲೆಬಸ್ ಮುಗ್ದೈತಿ, ಸ್ಟಡಿ ಹಾಲಿಡೇಸ್ ಎಲ್ಲಾನು ಅನೌನ್ಸ್ ಮಾಡೈತಿ. ಓದೋ ಜವಾಬ್ದಾರಿ ನಿಂದೀಗ, ನಿಮ್ದೀಗ. ಚಂದಂಗೆ ಓದ್ರಿ. ವರುಣ, ಫೋನ್ ಕೊಡ್ಸಾರಂತೆ ಫೋನ್ ರೀಲ್ಸು ಫಾಲೋ ರಿಕ್ವೆಸ್ಟು ಮಾಡಕ್ ಹೋಗ್ಬೇಡ.
ಹಾಂ ರೀ ಮೇಡಮ್.
ರಿಸಲ್ಟ್ ಚಂದಂಗೆ ತೆಗೀರಿ ಒಟ್ರು. ಎಲ್ಲರಿಗೂ ಆಲ್ the best.
Mobile ಬಿಟ್ಟು ಸರಿಯಾಗಿ ಓದ್ಬೇಕು, ಎಕ್ಸಾಮ್ ಹದಿನೈದು ನಂಬರ್.
ನಾ ಇನ್ಸ್ಟಾಗ್ರಾಮ್ ಇನ್ಸ್ಟಾಗ್ರಾಮ್ ಅದೀನಿ, ರೀಲ್ಸ್ ಮಾಡೋಣ ಬಾ. ನಾ ಇನ್ಸ್ಟಾಗ್ರಾಮ್ ಅದೀನಿ, ರೀಲ್ಸ್ ಮಾಡೋಣ ಬಾ. ನಾ ಇನ್ಸ್ಟಾಗ್ರಾಮ್ ಅದೀನಿ, ರೀಲ್ಸ್ ಮಾಡೋಣ ಬಾ.
ಏ, ನಂದು ಓದೋದು ಸರಿ.
ಯೂಟ್ಯೂಬ್ ಅದೀನಿ, ಮಿನಿ ವ್ಲಾಗ್ ಮಾಡೋಣ ಬಾ. ಯೂಟ್ಯೂಬ್ ಅದೀನಿ, ಮಿನಿ ವ್ಲಾಗ್ ಮಾಡೋಣ ಬಾ. ನಾ ವಾಟ್ಸಪ್ ಅದೀನಿ, ಚಾಟ್ ಮಾಡೋಣ ಬಾ. ನಾ ವಾಟ್ಸಪ್ ಅದೀನಿ, ಚಾಟ್ ಮಾಡೋಣ ಬಾ. ನಾ ಸ್ನ್ಯಾಪ್ಚಾಟ್ ಅದೀನಿ, ಸ್ನ್ಯಾಪ್ ಹಾಕ್ಬಾ, ಇಲ್ಲಾಂದ್ರೆ ಸ್ಟ್ರೀಕ್ ಬ್ರೇಕ್ ಆಗುತ್ತೆ. ನಾ ಸ್ನ್ಯಾಪ್ಚಾಟ್ ಅದೀನಿ, ಸ್ನ್ಯಾಪ್ ಹಾಕ್ಲಂದ್ರೆ ಸ್ಟ್ರೀಕ್ ಬ್ರೇಕ್ ಆಗುತ್ತೆ.
ಪಬ್ಜಿ ಇದೀನಿ, ಪಬ್ಜಿ ಆಡೋಣ ಬಾ. ಪಬ್ಜಿ ಇದೀನಿ, ಪಬ್ಜಿ ಆಡೋಣ. ಪಬ್ಜಿ ಪಬ್ಜಿ.
ಸ್ಟಡಿ ಹಾಲಿಡೇ ಮುಗ್ದವ, ಟೆಂತ್ ಎಕ್ಸಾಮ್ ಮುಗಿಸ್ ಬಂದ್ರೆ ಯಾವ ರೀತಿ ಬರ್ದಿರ್ತಾರ, ರಿಸಲ್ಟ್ ಯಾವ ರೀತಿ ಪಾಸ್ ಆಗಿರ್ತಾರೋ ಫೇಲ್ ಆಗಿರ್ತಾರೋ ಅಂತ ನೀವೇ ನೋಡ್ರಿ.
ರಿಸಲ್ಟ್ ನೋಡಿರಿ ಎಲ್ಲಾರ್ದು? ನಿಮ್ದ
ಇಲ್ರಿ ಮೇಡಮ್.
ರಿಸಲ್ಟ್ ನೋಡಿಲ್ಲ? ರಿಸಲ್ಟ್ ಅನೌನ್ಸ್ ಆಗೈತಿ. ಗೀತಾ ನಿಂದು ಏಯ್ಟಿ ಸಿಕ್ಸು, ಸ್ನೇಹ ಚೈತ್ರ ನಿಂದು ಏಯ್ಟಿ, ನಿಂದು seventy five, Lakshmi ninety, Pralhad ninety six, Sharan Basu eighty seven, Varun ನೀ ಬಾ ಇಲ್ಲಿ.
Madam, ನನ್ನ ರಿಸಲ್ಟ್ ಏನಾಗೈತ್ರಿ?
ಎಕ್ಸಾಮ್ ಓದಿಯೋನ ಫೋನ್ ನೋಡಿ ಬರೇ ಫೋನ್ ನೋಡಿ ರೀ ಒಪ್ಕೊಳಕತ್ತೀರಿ.
ಫೋನ್ ನೋಡಿ. ಹಾಂ
ಫೇಲ್ ಆಗಿದ್ದೀನಿ ನೋಡಿ ನೀನು.
ಮೇಡಮ್, ನಾನು ಫೇಲ್ ಆಗೀನಿ ರೀ.
ಹಾಂ, ನೀನೇ ಫೇಲ್ ಆಗಿ. ರಿಸಲ್ಟ್ ನೀನೇ ಬರ್ದಿ, ಎಕ್ಸಾಮ್ ನೀನೇ ಬರ್ದಿಲ್ಲ. ಮತ್ತು ನೀನು ಯಾವಾಗ್ಲೂ ರಿಕ್ವೆಸ್ಟ್ ಕಳಿಸು ಎಲ್ಲರಿಗೆ, ಟೀಚರ್ಸ್ಗೆ ರಿಕ್ವೆಸ್ಟ್ ಕಳಿಸು, ಫಾಲೋ ಕಳಿಸು. ಮತ್ತೆ ಎಕ್ಸಾಮ್ ಫೇಲ್ ಆದ್ರೆ ಆಗ್ಲಾರ್ದೆ ಏನು ಮಾಡ್ತೈತಿ? ಎಲ್ಲರಿಗೂ ಕಂಗ್ರಾಚುಲೇಷನ್ಸ್. ಹಿಂಗೆ ಚಲೋ ತಂಗೆ ಓದ್ಕೋತು ಪಿ ಯು ಸಿ ಡಿಗ್ರಿ ಎಲ್ಲ ನಿಮ್ದು ಫ್ಯೂಚರ್ ಚಲೋ ಇರಲಿ. ಹ್ಞೂ, ಹೋಗಿ ಬರ್ರಿ ಎಲ್ಲ.
ಯಾರು ಎಷ್ಟು ಚೆನ್ನಾಗಿ ಓದಿದ್ರು, ಯಾರು ಎಷ್ಟು ಜನ ಫೇಲ್ ಆದ್ರಂತೂ ಗೊತ್ತಾಯ್ತು. ಫೋನ್ ಯಾರು ಯೂಸ್ ಮಾಡ್ತಾರೋ ಅವ್ರು ಫೇಲ್ ಆದ್ರು, ಯಾರು ಚಂದಾಗೆ ಓದಿದ್ರ ಅವ್ರು ಪಾಸ್ ಆದ್ರು. ಮುಂದೆ ಯಾವ ರೀತಿ ಇರ್ತದೆ ನೀವೇ ನೋಡ್ರಿ.
ವರುಣ, ವರುಣ, ಹಿಡಿ, ಇದೊಂದ್ ಸ್ವಲ್ಪ ಊಟ ಮಾಡು.
ನಾವಲ್ಲವ
ಯಾಕ ಹಿಂಗ್ಯಾಕ್ ಕುಂತಿ? ಒಬ್ಬೊಬ್ಬನ ಯಾಕೆ ಕುಂತಿ? ಊಟನು ಮಾಡುವಲ್ಲಿ ಏನಾಗೈತ್ ನಿಂಗ? ಏನಾಯ್ತು ಹೇಳು. ಅಯ್ಯೋ ಶಿವನೇ, ನಮ್ಮ ಹುಡುಗ ಎಲ್ಲ ಸಂಜ ಮುಂಜಾನೆಯಿಂದ ಎಲ್ಲ ಓದ್ತಿದ್ದ, ಆದ್ರೂ ಸ್ವಲ್ಪ ಸ್ವಲ್ಪ ಮೊಬೈಲ್ ನೋಡ್ತಿದ್ರ. ಈಗ ಏನಾಗೈತೆ ಏನಿಲ್ಲ, ಬರೇ ಒಬ್ಬೊಬ್ಬನ ಕುಂದ್ರಾತನ, ಒಟ್ಟ ಊಟ ಮಾಡುವಲ್ಲ. ಒಂದ್ ಸ್ವಲ್ಪ ಒಂದ್ ಎರಡ್ ದಿನ ಎಲ್ರು ಕರ್ಕೊಂಡ್ರ ಹೋಗ್ಬೇಕು, ಇಲ್ಕಂದ್ರ ದವಾಖಾನಿಗೆರ ತೋರ್ಸ್ಕೊಂಡ್ ಬರ್ತೀವಿ ಈಗ. ವರುಣ, ವರುಣ, ದವಾಖಾನಿಗೆರ ಹೋಗು ನಡಿ.
ನಾವಲ್ಲವ, ನಾ ಬರಲ್ಲ.
ಏ ಹಂಗ್ ಮಾಡ್ಬಾರ್ದು, ನಡಿ ದವಾಖಾನಿಗೆ ಹೋಗುನ್ ಹೇಳು. ಬಾ ವರುಣ, ಮೇಡಮ್ ಕಡೆ ಹೋಗಿ ತೋರ್ಸ್ಕೊಂಡ್ ಬರೋಣ. ನಮಸ್ಕಾರ ರೀ ಮೇಡಮ್ ರೀ.
ಹಾಂ, ನಮಸ್ತೆ ರೀ ಅಮ್ಮ, ಬರ್ರಿ ಮ್ಯಾಮ್, ಕುಂಡ್ರಿ ಬರ್ರಿ.
ಹ್ಞೂ ರೀ ಮೇಡಮ್ ರೀ.
ಏನಾಗೈತ್ರಿ?
ಇವ ನಮ್ಮ ಮಗ ರೀ, ಎರಡ್ ಮೂ ಒಂದಿಷ್ಟ್ ದಿನ ಆತ್ರಿ, ಮೊನ್ನೆ ಟೆಂತ್ ಎಕ್ಸಾಮ್ ಇದ್ದು ಇಲ್ರಿ, ಅವಾಗ ಓದೋದ್ ಬಿಟ್ಟು ಬರೇ ಮೊಬೈಲ್ ನೋಡ್ಯಾನ್ರಿ.
ಹಾಂ
ಅದಕ್ಕ ಒಂದ್ ಬರೇ ಮೊಬೈಲ್ ಹಿಂಗ ಆಡುದು ಮಾಡುದು ಮಾಡತಾನ್ರಿ. ಏನಾಗ್ಯದ ಸ್ವಲ್ಪ ನೀವೇ ಹೇಳ್ರಿ ಮೇಡಮ್ ರೀ.
ಹಾಂ, ಎಷ್ಟನೇ ಟೆಂತ್ ಮುಗ್ದೈತ್ರಿ ಈಗ ರೀ?
ಹ್ಞೂ ರೀ, ಟೆಂತ್ ಮುಗ್ದೈತ್ರಿ.
ಟೆಂತ್ ರಿಸಲ್ಟ್ ಏನಾಗೈತ್ರಿ ಹುಡುಗಂದು?
ಟೆಂತ್ ರಿಸಲ್ಟ ಫೇಲ್ ಆಗ್ಯಾನ್ರಿ. ಅದಕ್ಕೆ ಒಂದಿಟ್ಟು ಹಿಂಗ ಆಗಾಕತೈತಿ ನೋಡ್ರಿ, ಏನಾಗ್ಯಾನೋ ಏನು ಗೊತ್ತಾಗಲ್ತ್ರಿ.
ಫೋನ್ ಕೊಡ್ತಿದ್ರೇನ್ರಿ ಭಾಳ?
ಹ್ಞೂ ರೀ, ಸ್ವಲ್ಪ ಮೊಬೈಲ್ ಕೊಟ್ರ ಅಷ್ಟ ಓದ್ತೀನಂತ್ರಿ, ಅದ್ರ ಸಂಬಂಧ ಮೊಬೈಲ್ ಕೊಡ್ಸಿವ್ರಿ. ಈಗ ಮೊಬೈಲ್ ಕೊಡ್ಸಿದ್ದಕ್ಕೆ ಬರೇ ಫೇಲ್ ಆಗ್ಯಾನ ನೋಡ್ರಿ ಇವ.
ಮತ್ತು ನೀವು ಈಗ ಫೋನ್ ಹಿಡ್ಕೊಂಡೆ ಕುಂತಿರಲ್ರಿ. ಮತ್ತು ನಿಮ್ಮ ನೀವು ಯೂಸ್ ಮಾಡ್ತೀರಿ ಪೇರೆಂಟ್ಸು, ಮಕ್ಕಳು ಹಂಗೆ ಮಾಡ್ತಾರ.
ಇಲ್ಲ ಅಲ್ರಿ ಮೇಡಮ್. ಹ್ಞೂ ರೀ ಮೇಡಮ್.
ಇನ್ಮ್ಯಾಗ ನಾನು ಟ್ರೀಟ್ಮೆಂಟ್ ಕೊಡ್ತೀನಿ ರೀ. ಈಗ ಇನ್ಮ್ಯಾಗ ಫೋನ್ ಯೂಸ್ ಮಾಡ್ಲಕ್ಕೆ ಕೊಡಬೇಡ್ರಿ. ಫೋನ್ ಯೂಸ್ ಮಾಡ್ತಾನಂತಂದ್ರೆ ಅವ್ನಿಗೆ ಬೇರೆ ಕ್ರಿಯೇಟಿವಿಟಿ ಆ್ಯಕ್ಟಿವಿಟಿ ಒಳಗೆ ಅವ್ನಿಗೆ ಇನ್ವಾಲ್ವ್ ಮಾಡಕ್ಕೆ ಕೊಡ್ರಿ.
ಹ್ಞೂ ರೀ ಮೇಡಮ್.
ಆಟ ಆಡ್ಸಕ್ಕೆ ಕೊಡ್ರಿ, ಅವ್ರ ಫ್ರೆಂಡ್ಸ್ ಜೊತೆ ಮಿಂಗಲ್ ಆಗಕ್ಕೆ ಕೊಡ್ರಿ. ಫೋನ್ ಕೊಡ್ಲಕ್ಕೆ ಹೋಗಬೇಡ್ರಿ.
ಹ್ಞೂ ರೀ ಮೇಡಮ್.
ಇನ್ನು ನೆಕ್ಸ್ಟ್ ತಮ್ಮ, ಎಕ್ಸಾಮ್ ಹೋಗೈತೆ ನಿಂದು, ಹೋಗಲಕ್ಕ. ನೆಕ್ಸ್ಟ್ ಎಕ್ಸಾಮ್ ಬರುತ್ತೆ ತಕೋ, ಏನಾಗಿಲ್ಲ. ಫೋನ್ ಯೂಸ್ ಮಾಡಬೇಡ. ಒಂದ್ಸಲ ಪರಿಣಾಮ ಗೊತ್ತಾಗೈತಲ್ಲ ನಿನಗೆ ಫೋನ್ ಯೂಸ್ ಮಾಡಿದ್ರಿಂದ.
ಹಾಂ
ನಾ ಈಗ ಗುಳ್ಗಿ ಬರ್ದು ಕೊಟ್ಟಿನಿ, ಅದ್ರ ಕರೆಕ್ಟಾಗಿ ಸರಿಯಾಗಿ ತಗೋ ನೀನು ದಿನ ಡೈಲಿ, ಆರಾಮಾಗ್ತೈತಿ. ನಮ್ಮ ಕಡೆ ಇವಾಗ ಪೇಷಂಟ್ ಅದಾರ, ಫೋನ್ ಯೂಸ್ ಮಾಡಿ ಅವ್ರು ಹೆಂಗಾಗ್ಯಾರ ಅಂತ ಹೇಳಿ ನಾನು ನಿಮ್ಗೆ ತೋರಿಸ್ತೀನಿ ಬರ್ರಿ. Hi,
H E double L
how are you?
I am F I N E.
ಆಕಿ ಫೋನ್ ಯೂಸ್ ಮಾಡಿ ಫೋನ್ ಒಳಗೆ ಜಾಸ್ತಿ ಮೆಸೇಜ್ ಮಾಡಿ ಅದೇ ರೂಢ ಆಗೈತೆ ಆಕಿಗೆ. ಏನು ಕೇಳಿದ್ರು ಸ್ಪೆಲ್ಲಿಂಗ್ ಹೇಳ್ತಾಳೆ ಆಕಿ.
ಬಾ ಬಾ ಬಾ, ಸೆಲ್ಫಿ ತಗೊಳ್ಳೋಣ ಬಾ.
ಆಕಿ ಫೋನ್ ಒಳಗೆ ಜಾಸ್ತಿ ಸೆಲ್ಫಿಗೆ ಅಡಿಕ್ಟ್ ಆಗಿ ಇವಾಗ ಯಾರು ಬಂದ್ರು ಸೆಲ್ಫಿ ತಕೊಂಡ್ ಬರ್ರಿ ಅಂತ ಕರೀತಾಳೆ ಆಕಿ.
ಹಲೋ, ನಾ ಬಂದೆ ಬಂದೆ, ಇಲ್ಲೇ ಅದೀನಿ, ಹತ್ತು ನಿಮಿಷ.
ಆಕಿ ಜಾಸ್ತಿ ಬ್ಲೂಟೂತ್ ಒಳಗೆ ಮಾತಾಡಿ, ಬ್ಲೂಟೂತ್ ಇಲ್ಲ ಅಂದ್ರೂ ಬ್ಲೂಟೂತ್ ಐತಿ ಅನ್ಕೊಂಡು ಮಾತಾಡ್ತಾಳೆ ಆಕಿ ಯಾವಾಗ್ಲೂ. ಗೊತ್ತೈತಲ್ಲ, ಇನ್ಸ್ಟಾಗ್ರಾಮ್ ರೀಲ್ಸು ಫೇಮಸ್ಸು. ರೀಲ್ಸ್ ಮಾಡಿ ಮಾಡಿ ರೀಲ್ಸಿಗೆ ಅಡಿಕ್ಟ್ ಆಗ್ಯಾಳ, ಯಾವಾಗಲೂ ರೀಲ್ಸ್ ಮಾಡ್ತಿರ್ತಾಳೆ.
ಯಪ್ಪ, ಹಂಗ ನಾ ಫೋನ್ ಯೂಸ್ ಮಾಡತ್ತೋರಿ ಏನು.
ವೆರಿ ಗುಡ್, ಗುಡ್ ಡಿಸಿಷನ್. ಹಿಂಗೆ ಮಾಡ್ತಾ ಫೋನ್ ಯೂಸ್ ಮಾಡ್ಬೇಡ.
ಹ್ಞೂ.
ನೀವೇ ನೋಡಿದ್ರಲ್ಲ, ಫೋನ್ ಯೂಸ್ ಮಾಡೋದ್ರಿಂದ ಯಾವ ರೀತಿ ದುಷ್ಪರಿಣಾಮ ಆಗ್ತೈತೆ. ಒಬ್ರು ಮೆಸೇಜಿಗೆ ಅಡಿಕ್ಟ್ ಆಗ್ತಾರ, ಇನ್ನೊಬ್ರಿಗೆ ಫೋನ್ ಮಾತಾಡ್ಕೊತ ಹೋಗ್ತಾರ, ಮತ್ತ ಆಮೇಲೆ ರೀಲ್ಸ್ ಇದೇ ರೀತಿ ಹುಚ್ಚ ಬಿಡ್ಸ್ಕೊತ ಹೋದ್ರ ಓದೋ ಕಡೆ ಲಕ್ಷ ಕೊಡೋದು ಆಗಂಗಿಲ್ಲ. ಯಾವುದೇ ಇರ್ಲಿ, ಅತಿಯಾಗಿ ಬಳಸಬಾರ್ದು, ಮಿತವಾಗಿ ಬಳಸ್ಬೇಕು. ಸರಿಯಾಗಿ ಓದ್ಬೇಕು ಓದೋ ಟೈಮ್ನಾಗ. ಮುಂದೆ ಆಮೇಲೆ ಇದೇ ಇರ್ತದಲ್ಲ ಫೋನ್ ನೋಡೋದು. ಅತಿಯಾಗಿ ಯಾವುದೇ ರೀತಿ ಫೋನ್ ಯೂಸ್ ಮಾಡ್ಲಾರ್ದೆ ಚಂದಾಗೆ ಓದ್ರಿ. ನಮಸ್ಕಾರ.